ಪೊಲೀಸ್ ಇಲಾಖೆಗೆ ಪೆನ್ನು ಪೇಪರ್ ಅನ್ನ ಕೊಡಲು ಸರ್ಕಾರದ ಬಳಿ ಕಾಸಿಲ್ಲ, ಬಿಜೆಪಿ ಗೇಲಿ. ರಾಜ್ಯ ಕಾಂಗ್ರೆಸ್ ಸರ್ಕಾರವು ಗ್ಯಾರಂಟಿ ಯೋಜನೆಗಳಿಂದಾಗಿ ದಿವಾಳಿಯಾಗಿದೆ ಅಂತ ಬಿಜೆಪಿ ಆರೋಪವನ್ನ ಮಾಡಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ ಪರ ದಿವಾಳಿಯಾಗಿದೆ ಅಂದ್ರೆ ಪೊಲೀಸ್ ಇಲಾಖೆಗೆ ಪೆನ್ನು ಪೇಪರ್ ನೀಡುವುದಕ್ಕೂ ಕಾಸಿಲ್ಲದೆ ಪರದಾಡ್ತಾ ಇದೆ. ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಪೆನ್ನು ಪೇಪರ್ ಖರೀದಿಗೂ ಹಣವನ್ನ ನೀಡಿರುವಂಥದ್ದು ಆಕಸ್ಮಿಕವಲ್ಲ, ಇದು ನಿಮ್ಮ ದಿವಾಳಿತನ ಅಂತ ವಾಗ್ದಾಳಿಯನ್ನ ಬಿಜೆಪಿ ಸರ್ಕಾರ ನಡೆಸಿದೆ. ಈ ಹಿಂದೆ ಜವಾಹರ್ಲಾಲ್ ನೆಹರು ಸಮಯದಲ್ಲೂ ಕೂಡ ಭಾರತೀಯ ಸೇನೆಗೂ ಇಂತಹ ದುಸ್ಥಿತಿಯನ್ನ ಕಾಂಗ್ರೆಸ್ ಸರ್ಕಾರ ತಂದಿತ್ತು. ಚಪಾತಿ ಮೇಲೆ ಮಾಹಿತಿಯನ್ನ ಬರೆದು ಕಳುಹಿಸುವ ದಯನೀಯ ಸ್ಥಿತಿಯನ್ನ ನಿರ್ಮಿಸಿದ್ದ ಕಾಂಗ್ರೆಸ್ ರಾಜ್ಯದಲ್ಲಿ ಪೊಲೀಸ್ ಇಲಾಖೆಗೂ ಕೂಡ ಈ ಪರಿಸ್ಥಿತಿಯನ್ನ ತಂದಿಟ್ಟಿದೆ ಅಂತ ಬಿಜೆಪಿ ದೂರನ್ನ ನೀಡಿದೆ. ಸುಳ್ಳುಗಳೇ ಕಾಂಗ್ರೆಸ್ ಸರ್ಕಾರದ ನೈಜ ಸಿದ್ಧಾಂತ ಎನ್ನುವಂಥದ್ದು ಪದೇ ಪದೇ ಸಾಬೀತಾಗ್ತಾ ಇದೆ. ತೃಣಕ್ಕೆ ಸಮಾನವಾದ ಕೆಲಸವನ್ನ ಮಹಾನ್ ಸಾಧನೆ ಅಂತ ಬಿಂಬಿಸುವುದರಲ್ಲಿ ಕಾಂಗ್ರೆಸ್ಸಿಗರದ್ದು ಎತ್ತಿದ ಕೈ ಅಂತ ಹರಿಹಾಯ್ದಿದೆ. ಇತ್ತೀಚೆಗೆ ವಿದೇಶಿ ನೇರ ಹೂಡಿಕೆಯಲ್ಲಿ ಕರ್ನಾಟಕ ನಂಬರ್ 2ನೇ ಸ್ಥಾನವನ್ನ ಪಡೆದಿದೆ. ಕಾಂಗ್ರೆಸ್ನ ಉದ್ಯೋಗ ಸ್ನೇಹಿ ನೀತಿಯಿಂದಲೇ ಕರ್ನಾಟಕ ಇಂತಹ ಸಾಧನೆ ಮಾಡಿದೆ ಅಂತ ಬಡಾಯಿಯನ್ನ ಕೊಚ್ಚಿಕೊಂಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರದ ಈ ಸಾಧನೆಯ ಪೋಸ್ಟರ್ ಕೇವಲ ಇಮೇಜ್ ಕಾರ್ಡ್ಗೆ ಸೀಮಿತವಾಗಿರುತ್ತೆ ಹೊರತು ಅದರಲ್ಲಿ ಕೊಂಚವೂ ಕೂಡ ಅಂಕಿ ಅಂಶಗಳ ದತ್ತಾಂಶ ಇರಲಿಲ್ಲ. ಅಲ್ಲಿಗೆ ಕಾಂಗ್ರೆಸ್ ಈ ಸಾಧನೆ ಮತ್ತೊಂದು ಬೋಗಸ್ ಎನ್ನುವಂಥದ್ದು ಸ್ಪಷ್ಟವಾಗುತ್ತೆ ಅಂತ ವಾಗ್ದಾಳಿಯನ್ನು ನಡೆಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.